ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲ ಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಮ್ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ಸ್ವರಮಣನಾಗಿ ಮಹಾಲಕ್ಷ್ಮಿಯ ಅಪೇಕ್ಷೆಯೂ ಇಲ್ಲದೆ ಜಗತ್ತಿನ ಸಕಲ ಪುರುಷ ಸ್ತ್ರೀಯರ ಸೌಂದರ್ಯಗಳನ್ನು ಕೊಟ್ಟು ಪರಸ್ಪರವಾದ ಕಾಮನೆಗಳನ್ನು ಹುಟ್ಟಿಸಿ ವಿಶ್ವದ ಆಟವನ್ನು ನೋಡುವ ನಿರ್ಲಿಪ್ತನಾದ ಲೋಕಾತೀತನಾದ ಗುಣಾತೀತನಾದ ಲೋಕವಿಲಕ್ಷಣನಾಗಿರತಕ್ಕಂತಹ ಭಗವಂತನಿಗೆ ಯಾವ ವಿಧವಾದಂತಹ ಅಪೇಕ್ಷೆಗಳು ಕಾಮನೆಗಳು ತನ್ನಲ್ಲಿ ಇಲ್ಲ ಅನ್ನುವುದನ್ನು ದೃಢಪಡಿಸುವುದಕ್ಕಾಗಿಯೇ ಪರಮಾತ್ಮ ಗೋಪಿಕಾಸ್ತ್ರೀಯರ ಎದುರಿನಲ್ಲಿ ಕುಣಿದು ಸಂತೋಷಪಡಿಸಿ ಒಮ್ಮೆಲೆ ಅದೃಶ್ಯನಾಗಿದ್ದಾನೆ. ಗೋಪಿಕಾಸ್ತ್ರೀಯರು ಎಲ್ಲ ಕಡೆಗೆ ಹುಡುಕಾಡ್ತಾ ಇದ್ದಾರೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ. ಈ ತತ್ವವನ್ನು ತಿಳಿದ ಜ್ಞಾನಿಗಳವರು ಬರೀ ಭೋಗಕ್ಕಾಗಿ ಇರುವ ಅಪ್ಸರಾಸ್ತ್ರೀಯರಲ್ಲ, ದೇವಲೋಕದೊಳಗಿರತಕ್ಕಂತಹ ಗಿಡಗಳಿಗೂ ಜ್ಞಾನ ಇದೆ ಎಂಬುದಾಗಿ ಏಕಾದಶ ಸ್ಕಂಧದ ತಾತ್ಪರ್ಯದಲ್ಲಿ ನಾವು ತಿಳಿಯುವಾಗ ಒಂದು ಮಾತನ್ನು ಕಾಣ್ತೇವೆ. ದೇವಲೋಕದೊಳಗಿರುವ ದೇವತೆಗಳಿಗಂತೂ ಮಹಾಜ್ಞಾನಿಗಳು ಸರ್ವಜ್ಞರವರು, ಸರ್ವಜ್ಞಕಲ್ಪರು. ಸಾಮಾನ್ಯರಾಗಿರುವಂತಹ ಗಂಧರ್ವರು, ವಿದ್ಯಾಧರರು ಅವರೆಲ್ಲರೂ ಜ್ಞಾನಿಗಳು. ಅಪ್ಸರಾಸ್ತ್ರೀಯರು ಜ್ಞಾನಿಗಳು. ಯಾಕೆ? ಅಲ್ಲಿರುವ ವೃಕ್ಷಗಳು ಕಲ್ಪವೃಕ್ಷ, ವೃಕ್ಷಗಳಿಗೆ ಜೀವ ಇದೆ, ಜ್ಞಾನ ಇದೆ ಅನ್ನುವ ಮಾತನ್ನು ಇವತ್ತು ವಿಜ್ಞಾನ ಹೇಳುತ್ತದೆ, ಅದನ್ನು ಶಾಸ್ತ್ರ ಹೇಳಿದೆ ಅಂತ ನಾವು ತಿಳಿದಿದ್ದೇವೆ. ಗಿಡ ಮರಗಳಿಗೂ ಜೀವ ಇದ್ದದ್ದು ಸತ್ಯ, ಸಂವೇದನೆಗಳಿದ್ದದ್ದು ಸತ್ಯ. ಆದರೆ ಬರೀ ಸಾಮಾನ್ಯವಾದ ನನಗೆ ನೀರು ಹಾಕ್ತಾರೆ, ಹೊಡಿತಾರೆ, ಕತ್ತರಿಸ್ತಾರೆ, ಹೂ ಕಿತ್ತಾರೆ, ಈ ಸಂವೇದನೆಗಳಲ್ಲ. ಶಾಸ್ತ್ರದ ತಿಳುವಳಿಕೆಯೂ ದೇವಲೋಕದ ಗಿಡಗಳಿಗೆ ಉಂಟಂತೆ. ಶ್ರೀಮದಾಚಾರ್ಯರು ಹೇಳ್ತಾರೆ, ದೇವರ ನಿಂದೆಯನ್ನು ಯಾರಾದರೂ ಮಾಡಿದರೆ, ತತ್ವಜ್ಞಾನಕ್ಕೆ ವಿರುದ್ಧವಾದದ್ದನ್ನು ಏನಾದರೂ ಮಾತಾಡಿದರೆ ಅಂತಹ ವಿಷಯಗಳನ್ನು ನಿರಾಕರಣೆ ಮಾಡಬೇಕು. ಯಾರು ಮಾಡಬೇಕು ಅಂದರೆ ಎಲ್ಲರೂ ಮಾಡಬೇಕು. ಬ್ರಹ್ಮಾದಿ ಸ್ಥಾವರಾಂತಕೈಹಿ ಅಂತಾರೆ ಶ್ರೀಮದಾಚಾರ್ಯರು. ಸ್ಥಾವರ ಜೀವಗಳು ಮಾಡಬೇಕು ಅಂತ. ಸ್ಥಾವರ ಜೀವಗಳು ಅಂದರೆ ಗಿಡಮರಗಳು, ಅವುಗಳೇನು ಪರಮತ ನಿರಾಕರಣ ಮಾಡೋದು ಅಂತ ಪ್ರಶ್ನೆ ಮಾಡಿಕೊಂಡು ಶ್ರೀನಿವಾಸ ತೀರ್ಥರು ಉತ್ತರ ಕೊಡ್ತಾರೆ. ಸ್ವರ್ಗದಲ್ಲಿರುವ ಕಲ್ಪವೃಕ್ಷಾದಿಗಳು ಆ ಕೆಲಸವನ್ನು ಮಾಡ್ತವೆ. ಹಣ್ಣು ಬೇಕು ಅಂದರೆ ಹಣ್ಣು ಕೊಡುವುದಲ್ಲ, ನೀರು ಕೇಳಿದಾಗ ನೀರು ಕೊಡುವುದಲ್ಲ, ವಿಮತಂ ಮಿಥ್ಯಾದೃಶ್ಯತ್ವಾತ್ ಎಂಬ ಯುಕ್ತಿಗೆ ಜಗತ್ತು ಸುಳ್ಳು, ವಿಮತಾಃ ಆತ್ಮಾನಃ ಪರಸ್ಪರಂ ಅಭಿನ್ನಾಃ ಆತ್ಮತ್ವಾತ್ ಪರಮಾತ್ಮವತ ಅಂತ ಯುಕ್ತಿಯನ್ನು ಹೇಳಿ ಅಭೇದವನ್ನು ಹೇಳ್ತಾರೆ. ಇದನ್ನು ಖಂಡನ ಮಾಡುವುದಕ್ಕೆ ಏನಾದರೂ ಯುಕ್ತಿಗಳು ಬೇಕು ಅಂತ ಕೇಳಿದರೆ ಕಲ್ಪವೃಕ್ಷ ಪಟಪಟ ಅಂತ ಉತ್ತರ ಕೊಡ್ತದಂತೆ. ಆ ತರಹದ ವೃಕ್ಷಗಳಲ್ಲಿಯೂ ಇರುವಂತಹ ಜೀವಗಳಿಗೆ ವಿಶಿಷ್ಟವಾದ ಜ್ಞಾನ ಇದೆ ಅಂದಮೇಲೆ ಅಪ್ಸರಾಸ್ತ್ರೀಯರಿಗೆ ಜ್ಞಾನವಿದೆ ಅಂತ ಏನು ಹೇಳಬೇಕು? ಅವರು ಬರೀ ಭೋಗ್ಯ ವಸ್ತುಗಳಲ್ಲ, ಅವರು ಜ್ಞಾನಿಗಳು, ಅವರು ಉಪಾಸಕರು ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಹೀಗಾಗಿ ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನ ಚಿಂತನ ಅವರಿಗೆ ಉಂಟು. ಅದು ಅನ್ನೋದಕ್ಕಾಗೇನೆ ಎಲ್ಲ ವೃಕ್ಷಗಳಲ್ಲಿ, ಎಲ್ಲ ಪಶುಗಳಲ್ಲಿ, ಎಲ್ಲ ಪಕ್ಷಿಗಳಲ್ಲಿ, ನದಿ ಸಮುದ್ರಗಳಲ್ಲಿ ದೇವರನ್ನು ಕಂಡಂತಹ ಗೋಪಿಕಾಸ್ತ್ರೀಯರು ಅವರಿಗೆಲ್ಲ ಕೇಳ್ತಾ ಇದ್ದಾರೆ ಅಭಿಮಾನಿ ದೇವತೆಗಳಿಗೆ ಹೋಗಿ, ನಮ್ಮ ಕೃಷ್ಣನನ್ನು ನಮಗೆ ಪ್ರತ್ಯಕ್ಷ ಆಗುವಂತೆ ನೀವು ಅನುಗ್ರಹ ಮಾಡಿ ಒದಗಿಸಿಕೊಡಿ ಅಂತ ಸರ್ವತ್ರ ವ್ಯಾಪ್ತನಾದ ಪರಮಾತ್ಮನನ್ನು ಚಿಂತನೆ ಮಾಡ್ತಾ ಇದ್ದಾರೆ. ಅವರಂತಾರೆ, ಯಾವತ್ತು ನೀನು ನಮ್ಮ ಗೋಕುಲಕ್ಕೆ ಕಾಲಿಟ್ಟಿ ಅವತ್ತಿನಿಂದ ಸಮೃದ್ಧಿ. ಕೃಷ್ಣಾಶ್ರಯೋ ವಸತಿ ಯತ್ರ ಜನಃ ತತ್ರ ಭವೇತ್ ಸುವೃದ್ಧಿ. ಕೃಷ್ಣನ ಭಕ್ತ ಎಲ್ಲಿಯಾದರೂ ಇದ್ದರೆ ಅಲ್ಲಿ ಮಹಾ ಅಭಿವೃದ್ಧಿ ಇರ್ತದೆ, ಸಮೃದ್ಧಿ ಇರ್ತದೆ, ಸುಭಿಕ್ಷೆ ಇರ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಕಿಮು ರಮಾಧಿಪತೇರ್ನಿವಾಸೆ, ಸಾಕ್ಷಾತ್ ರಮಾಪತಿಯಾದ ಪರಮಾತ್ಮನೇ ನೀನು ಗೋಕುಲಕ್ಕೆ ಬಂದ ಮೇಲೆ ಅಲ್ಲಿ ಅಭಿವೃದ್ಧಿ ಆಗ್ತದೆ ಅಂತೇನು ಹೇಳೋದು. ಜಯತಿ ತೇಧಿಕಂ ಜನ್ಮನ ವ್ರಜಃ, ಯಾವತ್ತು ನೀನು ಅಭಿವ್ಯಕ್ತನಾದಿ ಗೋಕುಲದಲ್ಲಿ ಆ ದಿನದಿಂದ ಅತ್ಯಂತ ಉತ್ಕರ್ಷ, ಭಾರೀ ಅಭಿವೃದ್ಧಿ, ಎಲ್ಲ ವಿಧವಾದ ಆಪತ್ತುಗಳ ವಿಪತ್ತುಗಳ ಪರಿಹಾರ ಅನಾಯಾಸವಾಗಿ ಆಗ್ತಾ ಇದೆ. ಶತ್ರುಗಳು ಬಂದರು, ಅಸುರರು ಬಂದರು, ಏನು ಮಾಡಬೇಕು, ಹೇಗೆ ಸೈನಿಕರನ್ನು ತಯಾರು ಮಾಡಬೇಕು, ಎಲ್ಲಿ ನಿಂತು ಯುದ್ಧ ಆಡಬೇಕು, ಹೇಗೆ ಅವರನ್ನು ವಿರೋಧಿಸಬೇಕು, ಯಾವ ಚಿಂತೆಯೇ ಇಲ್ಲ ನಂದನಿಗೆ. ಆನಂದದಿಂದ ಅವನ ಮನೆಯಲ್ಲಿದ್ದಾನೆ. ತಾನಾಯಿತು, ತನ್ನ ಚೇರ ಮೇಲೆ ಆರಾಮಾಗಿ ಕುಳಿತು ಬಿಟ್ಟರೆ ಮುಗಿದು ಹೋಯಿತು, ಹಾಲು ಮೊಸರು ತಿಂತ. ಬಂದ ಅಸುರರು ದುಷ್ಟರು ತನ್ನಷ್ಟಕ್ಕೆ ತಾನೇ ಹುಳ ಸತ್ತಾಗೆ ಸಾಯ್ತಾ ಇದ್ದಾರೆ ನೀನು ಬರೋದರಿಂದ. ಜಯತಿ ತೇಧಿಕಂ ಜನ್ಮನಾವ್ರಜ, ನಿನ್ನ ಆವಾಸ ಸ್ಥಾನ ಇಲ್ಲಿದೆ ಅನ್ನೋ ಕಾರಣಕ್ಕಾಗೇನೆ ಅದರ ಉತ್ಕರ್ಷ ಇದೆ. ಲಕ್ಷ್ಮೀದೇವಿ ನೀನಿದ್ದ ಮೇಲೆ ನಿತ್ಯಾವಿಯೋಗಿನಿಯಾದ ಮಹಾಲಕ್ಷ್ಮಿ ಅವಳಿಲ್ಲದೆ ಇರ್ತಾಳೆಯೇ? ಸಂಪತ್ತು, ಐಶ್ವರ್ಯ, ಸಮೃದ್ಧಿ, ವಿಜಯ, ಕೀರ್ತಿ, ನಾನಾ ರೂಪದ ಲಕ್ಷ್ಮೀದೇವಿಯ ರೂಪ ಅಂದರೆ ಬರೀ ಸಂಪತ್ತೊಂದೇ ಅಲ್ಲ, ಕೀರ್ತಿ, ಸಂಪತ್ತು, ಪಶು ಸಂಪತ್ತು, ನಾನಾ ವಿಧವಾಗಿರತಕ್ಕಂತಹ ಸದ್ಗುಣಗಳೇನಿವೆ, ಆ ವೀರ್ಯ, ಔದಾರ್ಯ, ಶೌರ್ಯ ಮೊದಲಾದ ಎಲ್ಲ ಸದ್ಗುಣಗಳಿಗೂ ಪ್ರತೀಕಳಾದವಳು ಮಹಾಲಕ್ಷ್ಮಿ. ಆ ಮಹಾಲಕ್ಷ್ಮಿಯ ಸನ್ನಿಧಾನ ಅವತ್ತಿನಿಂದೇ ವಿಶೇಷವಾಗಿಲ್ಲಿದೆ. ಶ್ರಯತ ಇಂದಿರಾ ಸಾಧು ತತ್ರಹಿ ದಯಿತ ದೃಶ್ಯತಾಂ ತ್ವಾ ದಿದೃಕ್ಷತಾಂ ತ್ವಯಿ ಗತಾಸವಃ ತ್ವಾಂ ವಿಚಿನ್ವತೆ. ನಿನ್ನನ್ನೇ ಹುಡುಕುವುದಕ್ಕೋಸ್ಕರವಾಗಿ ಪ್ರಾಣ ಬಿಡ್ತಾ ಇದ್ದೇವೆ, ನಮಗೆ ದರ್ಶನವನ್ನು ಕೊಡು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ವಿರಚಿತಾಭಯಂ ವೃಷ್ಣಿವರ್ಯತೆ ಶರಣಮೀಯುಷಾಂ. ಹೇಳು.
ಶರದುದಾಚಯೇ ಸಾಧುಜಾತ ವಿರಚಿತಾಭಯಂ ವೃಷ್ಟಿವರ್ಯತೆ ಚರಣಮೀಯುಷಾಂ ಸಂಸೃತೆ ಭಯಾತ್ ಕರಸರೋರುಹಂ ಕಾಂತಕಾಮದಂ ಶಿರಸಿ ದೇಹಿ ಶ್ರೀಕರಗ್ರಹಂ.
ವಿರಚಿತಾಭಯಂ. ನಿಂದ್ರಲ್ಲಿ ಸಂಸಾರದ ಭಯವನ್ನೇ ಪರಿಹಾರ ಮಾಡುವಂತಹ ನಿನ್ನ ಅಮೃತಮಯವಾದಂತಹ ಕರ. ಕಂಡ ಕಂಡವರಿಗೆಲ್ಲ ಅಮೃತಹಸ್ತ ಅಮೃತಹಸ್ತ ಅಂತಂತಾರೆ. ಏನು ಅಮೃತಹಸ್ತ? ಈಗೇನೋ ಅಮೃತ ಅಂತ ಯಾವುದೋ ಹಾಲು ಬರ್ತದಲ್ಲ, ಆ ಹಾಲು ಹಿಡ್ಕೊಂಡು ಕುಡಿದಿರ್ತಾರೆ ಅಷ್ಟೇ ಥಾಲಿ ಒಳಗೆ, ಅಷ್ಟೇ, ಬೇರೆ ಅದಕ್ಕೂ ಹೆಚ್ಚಿನೇನು ಅಮೃತಹಸ್ತ ಇರೋದಿಲ್ಲ. ಅದು ನಿಜವಾದ ಅಮೃತಹಸ್ತ ದೇವರು. ಉತಾಮೃತತ್ವಸ್ಯ ಈಶಾನಃ, ನಿಜವಾದ ಅಮೃತತ್ವವನ್ನು ಮೋಕ್ಷವನ್ನು ಕೊಡುವ ಕೈ ನಿನ್ನ ಕೈ. ಯಾವ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡು ತಾನು ಧನ್ಯ ಅಂತ ಮಹಾಲಕ್ಷ್ಮಿ ಭಾವಿಸ್ತಾಳೆ, ಅಂತಹ ಕೈಯದು. ಲಕ್ಷ್ಮೀದೇವಿಯ ಕೈಯನ್ನು ಹಿಡಿದ ಕೈ, ಲಕ್ಷ್ಮೀದೇವಿಯ ತಲೆಯ ಮೇಲಿಟ್ಟ ಕೈ, ಇಡೀ ಜಗತ್ತಿಗೇನೆ ಮೋಕ್ಷವನ್ನು ಕರೆದು ಕೊಡುವಂತಹ ಕರ ಅದು. ಅಂತಹ ಕರವನ್ನು ನಮ್ಮ ತಲೆಯ ಮೇಲಿಡು, ನಮಗೆ ಬಂದ ಈ ಸಂಸಾರದ ಭಯವನ್ನು ಪರಿಹಾರ ಮಾಡು. ಕೇವಲ ಕಾಮದಿಂದ ನಿನ್ನನ್ನು ಭಜಿಸುವುದಕ್ಕಾಗಿ ನೀನೊಬ್ಬ ಪುರುಷ, ನಾವು ಸ್ತ್ರೀಯರು ಅನ್ನುವುದಕ್ಕಾಗಿ ನಿನ್ನ ಅಪೇಕ್ಷೆಯನ್ನು ಮಾಡ್ತಾ ಇಲ್ಲ. ನಾವು ಅಪ್ಸರಾ ಸ್ತ್ರೀಯರು, ನಿನ್ನ ಜ್ಞಾನ ನಮಗುಂಟು, ನೀನು ಸರ್ವೋತ್ತಮ, ನಿನ್ನ ಅನುಗ್ರಹದಿಂದ ನಮಗೆ ಸಂಸಾರದ ಭಯ ಹೋಗಬೇಕಾಗಿದೆ. ಆದರೆ ನಮ್ಮ ಜನ್ಮನೇ ಇಂಥದ್ದಿದೆಯಲ್ಲ ಅಪ್ಸರಾ ಸ್ತ್ರೀಯರದು. ಕಾಮದಿಂದ ಯುತವಾದ ಭಕ್ತಿಯನ್ನು ಮಾಡಿ ಉದ್ಧಾರ ಹೊಂದಬೇಕು, ಇದು ನಮ್ಮ ಜನ್ಮದ ಸ್ವಭಾವ. ಹೀಗಾಗಿ ನಾವು ನಿನ್ನನ್ನು ಆ ರೀತಿಯಾಗಿ ಭಜನೆ ಮಾಡಿ ನಿನ್ನ ಹತ್ರ ಬರಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದೇವೆ. ತವ ಕಥಾಮೃತಂ,
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಷಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ತೇ ಭೂರಿದಾ ಜನಾ.
ನಿನ್ನ ಕಥೆಯನ್ನು ಕೇಳಿದರೆ ಸಾಕು. ಎಂತಹ ತತ್ವಜ್ಞಾನವನ್ನು ಹೇಳ್ತಾ ಇದ್ದಾರೆ ನೋಡಿ. ಇದರೊಳಗೇನಿದೆ? ಅವರು ಅಜ್ಞಾನಿಗಳು, ಮೂಢರು, ಕೇವಲ ಕಾಮಿಗಳು ಅಂತ ಯಾರು ಹೇಳಲಿಕ್ಕೆ ಸಾಧ್ಯ? ನಿನ್ನ ಕಥೆಯ ಅಮೃತವನ್ನು ಕೇಳಿದರೆ ಸಾಕು, ಈ ಜೀವನದೊಳಗಿರುವ ಎಲ್ಲ ಕಷ್ಟಗಳು ಸುಟ್ಟೋಗ್ತವೆ, ಸಂಸಾರದೊಳಗಿನ ಭಯಗಳೆಲ್ಲ ದೂರವಾಗ್ತದೆ. ಎಲ್ಲಿ ಭಯಗಳು ಹರಿಯ ಭಕುತರಿಗೆ ಇಲ್ಲ. ಬಂದ ಎಲ್ಲ ಭಯಗಳು ದೂರವಾಗುವುದಕ್ಕೆ ನಿನ್ನ ಕಥಾಮೃತವೇ ಮೂಲವಾಗಿರತಕ್ಕಂತಹ ಕಾರಣ. ಎಲ್ಲ ವಿಧವಾದ ಕಲ್ಮಶಗಳನ್ನು ನಾಶ ಮಾಡುವಂತಹದ್ದು. ಶ್ರವಣಮಂಗಲಂ ಶ್ರೀಮದಾತತಂ, ಯಾರು ಕಿವಿಗಳಿಗೆ ಮಾಂಗಲ್ಯ ನಿನ್ನ ಕಥೆಯನ್ನು ಕೇಳಿದರೆ.
ಜೀವನ ಇರೋವರೆಗೆ ಸ್ತ್ರೀಯರಿಗೆ, ವಿಶೇಷವಾಗಿ ಪುರುಷರಿಗೆ, ಎಲ್ಲರಿಗೂ ಸಂಬಂಧಪಟ್ಟಂತೆ. ಆದರೆ ದೃಷ್ಟಾಂತದೊಳಗೆ ಸ್ತ್ರೀಯರಿಗೆ ಮಾಂಗಲ್ಯವನ್ನು ಕಂಠದಲ್ಲಿ ಕಟ್ತಾರೆ. ಆ ಮಾಂಗಲ್ಯ ಪತಿ ಇರೋವರೆಗೆ ಯಾವ ರೀತಿಯಾಗಿ ಮಾಂಗಲ್ಯ ಇದು ಭೂಷಣವಾಗಿರುತ್ತದೆ, ಅದು ಇದ್ದರೆ ಹೇಗೆ ಭೂಷಣ, ಹಾಗೆ ಕಿವಿಗೆ ಮಾಂಗಲ್ಯ ಯಾವುದು? ಕಂಠಕ್ಕೆ ಒಂದು ಮಾಂಗಲ್ಯವಾದರೆ ಕಿವಿಗೆ ಮಾಂಗಲ್ಯ ಯಾವುದು ಅಂದರೆ ಭಗವಂತನ ಕಥೆಗಳು ಕಿವಿಗೆ ಬಿದ್ದಿವೆ ಅಂತಾದರೆ ಪರಮಾತ್ಮನ ಕಥಾಮೃತ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂಚ ಮಂಗಲಂ ಎಂಬ ವರ್ಣನೆಗೆ ಪಾತ್ರನಾದ ಪವಿತ್ರನಾದ ಪರಮಮಂಗಲನಾದ ಆ ಭಗವಂತನ ಮಂಗಲಮಯವಾದ ಕಥೆಗಳು ಯಾರ ಕಿವಿಗೆ ಬಿದ್ದಿವೆ ಅಂತಹ ಕಿವಿಗಳಿಗೆ ಮಾಂಗಲ್ಯ ಇದ್ದಂತೆ. ಅದಿಲ್ಲದ ಕಿವಿಗಳು ಅವುಗಳು ಅಮಂಗಲವಾದ ಕಿವಿಗಳು, ಅವುಗಳು ಕಿವಿಗಳೇ ಅಲ್ಲ ಎಂಬುದಾಗಿ ಭಾಗವತವು, ಅರ್ಥಾತ್ ಹಿಂದೆ ಶ್ರೀಮದ್ ಭಾಗವತದಲ್ಲಿ ಇದೇ ಮಾತು ಮತ್ತೊಮ್ಮೆ ಬಂದಿದೆ. ಯಾವ ಕಿವಿಗಳಿಂದ ಪರಮಾತ್ಮನ ಕಥೆಯನ್ನು ಕೇಳಿಲ್ಲ ಅಂತಹ ಕಿವಿಗಳು ಭಾರಪರಂ ಪಟ್ಟ ಕಿರೀಟಜುಷ್ಟಂ ಅಪ್ಯುತ್ತಮಾಂಗಂ ನನಮಿನ್ ಮುಕುಂದಂ ಶಾವೌ ಕರೌ ನೋಕುರತಃ ಸಪರ್ಯಾಂ ಹರೇರ್ಲಸತ್ ಕಾಂಚನ ಕಂಕಣೌವ ಬರ್ಹಾಯಿತೇ ತೇ ನಯನೇ ನರಾಣಾಂ ಅಂಗಾನಿ ವಿಷ್ಣೋರ್ನ ನಿರೀಕ್ಷತೋಯೇ ಪಾದೌ ದೃಣಂ ತೌ ದ್ರುಮಜನ್ಮಭಾವೌ ಸ್ತೋತ್ರಾಣಿ ಪಾದೌ ನೃಣಾಂ ತೌ ದ್ರಮಜನ್ಮ ಭಾಜೌ ಸ್ತೋತ್ರಾಣಿ ಮುಂದಿನ ಎಂಬುದಾಗಿ ಹಿಂದೆ ವರ್ಣನೆ ಮಾಡಿದ್ದಾರೆ. ಕೈಗಳಿಂದ ದೇವರ ಸೇವೆ ಮಾಡದೇ ಇದ್ದರೆ ಕೈ ಮಂಗಲವಲ್ಲ, ಕಾಲಿನಿಂದ ತೀರ್ಥಯಾತ್ರೆಯನ್ನು ಮಾಡದೇ ಇದ್ದರೆ ಅದು ಕಾಲುಗಳಲ್ಲ, ಅವು ಗಿಡಗಳ ಟೊಂಗೆಗಳಿದ್ದಂತೆ. ದಾಸರಂತಾರೆ ಸೂಳೆಯ ಮನೆಯ ಮಂಚದ ಕಾಲುಗಳು ಅಂತ. ಅಷ್ಟು ಅಪವಿತ್ರವಾದ ಅಮಂಗಲವಾದ ಕೈಕಾಲುಗಳು. ಅಂತಹ ಎಲ್ಲ ವಿಧವಾಗಿರತಕ್ಕಂತಹ ಇಂದ್ರಿಯಗಳು ಆ ಭಗವಂತನ ಸೇವೆಗೆ ಉಪಯುಕ್ತವಾಗಬೇಕು. ಹಾಗೆ ಯಾರು ಮಾಡ್ತಾರೆ ಭೂರಿದಾ ಜನಾಃ. ಭೂರಿ ಅಂದರೆ ಪರಿಪೂರ್ಣನಾದ ಪರಮಾತ್ಮ. ಅಂತಹ ಪರಮಾತ್ಮನನ್ನು ಜಗತ್ತಿಗೆ ಕೊಡುವವರು ಯಾರು ಕಥೆಯನ್ನು ಕೇಳ್ತಾರೆ, ಕೇಳಿ ಉಪದೇಶ ಮಾಡ್ತಾರೆ, ಅವರೇನು ಕೊಡ್ತಾರೆ ಜಗತ್ತಿಗೆ? ದುಡ್ಡು ಕೊಟ್ಟರೇನೆ ಕೊಟ್ಟಂತೆ ಅಂತ ಕೆಲವರು ತಿಳಿತಾರೆ, ಅನ್ನ ಕೊಟ್ಟರೆ ಕೊಟ್ಟಂತೆ ಅಂತ ತಿಳಿತಾರೆ. ದೇವರನ್ನು ಕೊಟ್ಟರೆ ಕೊಟ್ಟದ್ದಕ್ಕೆ ಬೆಲೆ ಇಲ್ಲ ಜಗತ್ತಿನೊಳಗೆ. ಆದರೆ ಭೂರಿದಾ ಜನಾಃ, ಗುಣಪರಿಪೂರ್ಣನಾದ ಭಗವಂತನ ತತ್ವವನ್ನು ಉಪದೇಶ ಮಾಡುವುದುಂಟಲ್ಲ, ಆ ತತ್ವೋಪದೇಶವನ್ನು ಮಾಡಿದರೆ ಎಲ್ಲ ವಿಧವಾಗಿರತಕ್ಕಂತಹ ಸಂಪತ್ತುಗಳನ್ನು ಕೊಟ್ಟಂತೆ, ಎಲ್ಲ ಕಷ್ಟಗಳಿಗೂ ಪರಿಹಾರ ಮಾಡಿದಂತೆ, ಎಲ್ಲದಕ್ಕೂ ಒಂದು ಸಿದ್ಧೌಷಧ ಅದು. ಅಂತಹ ಭೂರಿದಾ ಜನಾಃ. ಅಥವಾ ಯಾರು ಭಗವಂತನ ಕಥಾಮೃತವನ್ನು ಕೇಳ್ತಾರೆ, ಸಮೃದ್ಧವಾಗಿ ಬಂಗಾರ, ಬೆಳ್ಳಿ, ಅನ್ನ, ವಸ್ತ್ರ, ಭೂದಾನ, ಗೋದಾನ ಎಲ್ಲವನ್ನೂ ಮಾಡುವ ಶ್ರೀಮಂತಿಕೆ, ಸಮೃದ್ಧಿ, ಐಹಿಕವಾದ ಸಮೃದ್ಧಿಯೂ ಅವರಿಗೆ ಬರ್ತದೆ. ಭಗವತ್ತತ್ವವನ್ನು ಉಪದೇಶ ಮಾಡುವ ಒಂದು ಮಹಾಭಾಗ್ಯವೂ ಬರ್ತದೆ. ಎರಡೂ ರೀತಿಯಿಂದ ಭೂರಿದಾ ಜನಾಹ, ಅವರು ಭೂರಿದರಾಗ್ತಾರೆ ಎಂಬುದಾಗಿ ತಿಳಿಸ್ತಾರೆ. ಹೀಗೆ ಪತಿಸುತಾನ್ವಯ,
ಪತಿಸುತಾನ್ವಯ ಭ್ರಾತೃಬಾಂಧವಾನ್ ಅತಿವಿಲಂಘ್ಯತೆ ತ್ಯಚ್ಯುತಾಗತ ಗತಿವಿಧಸ್ತವೋದ್ಗೀತಮೋಹಿತ ಹಿತವಯೋಚಿತ ಕಸ್ಯಚಿನ್ನಿಧಿ.
ಗಂಡ ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಿಟ್ಟು ಬಂದಿದ್ದೇವೆ. ಸರ್ವಸಂಗ ಪರಿತ್ಯಾಗ ಮಾಡಿ ನೀನೇ ಶರಣ, ಸರ್ವಾಂತರ್ಯಾಮಿಯಾಗಿ ನಮಗೆ ಅನುಗ್ರಹ ಮಾಡುವವು ನೀನು. ನಾವು ಯಾರದೇ ಸೇವೆ ಮಾಡಲಿ, ಯಾರದೇ ಪೋಷಣೆ ಮಾಡಲಿ, ಅದು ನಿನ್ನ ಪ್ರೀತಿಗಾಗಿ. ಅಂತಹ ನೀನು ಪ್ರತ್ಯಕ್ಷವಾಗಿ ನಮಗೆ ಬಂದದ್ದರಿಂದ ಎಲ್ಲದರೊಳಗೂ ನಾವು ಕಾಣೋದು ನಿನ್ನನ್ನೇ. ಮಕ್ಕಳನ್ನು ಆಡಿಸುವಾಗಲೂ ನಿನ್ನನ್ನೇ ಕಂಡು ಮಕ್ಕಳನ್ನು ನಾವು ಪೋಷಣೆ ಮಾಡ್ತೇವೆ. ನಿನ್ನ ಬಾಯಿಗೆ ಹಾಲು ಹಾಕ್ತೇವೆ ಅನ್ನೋ ದೃಷ್ಟಿಯಿಂದಲೇ ಮಕ್ಕಳಿಗೆ ನಾವು ಹಾಲು ಕುಡಿಸೋದು, ನಿನಗೆ ನೈವೇದ್ಯ ಮಾಡ್ತಾ ಇದ್ದೇವೆ ಎಂಬ ಭಾವನೆಯಿಂದಲೇ ಗಂಡನಿಗೆ ನಾವು ಬಡಿಸೋದು. ಹಾಗೆ ಆ ಸರ್ವ ವ್ಯಕ್ತಿಗಳಲ್ಲಿ, ಬಂಧು ಬಾಂಧವರಲ್ಲಿ ಅಂತರ್ಯಾಮಿಯಾಗಿ ಯಾವ ವ್ಯಕ್ತಿಯನ್ನು ಕಂಡು ನಾವು ಆರಾಧಿಸ್ತೇವೆ ಅವನು ನೀನು ಪ್ರತ್ಯಕ್ಷವಾಗಿ ಬಂದದ್ದರಿಂದ ನಿನ್ನ ಹತ್ರ ನಾವು ಧಾವಿಸಿ ಬಂದಿದ್ದೇವೆ, ಉದ್ಧಾರ ಮಾಡಬೇಕು ಎಂಬುದಾಗಿ ಪರಮಾತ್ಮನನ್ನು ಅಖಂಡವಾಗಿ ಕೇಳ್ತಾ ಇದ್ದಾರೆ. ಇತಿ ಗೋಪ್ಯ ಪ್ರಗಾಯಂತ್ಯ ಪ್ರಲಪಂತ್ಯಶ್ಚ ಚಿತ್ರಧ ರುರುದುಹು ಸುಸ್ವರಂ ರಾಜನ್ ಕೃಷ್ಣದರ್ಶನ ಲಾಲಸಾಹ. ಅಳತಾ ಇರುವಾಗ ನೋಡಿದರೆ ಏನೇನೋ ಬರೋ ರಾಗಗಳು ಅಬದ್ಧವಾಗಿರ್ತವೆ. ಅಂಥದ್ದು ಸುಸ್ವರಂ ರುರುದುಹು ಅಂತ ದೇವರ ದರ್ಶನದ ಲಾಲಸರಾಗಿ ಪರಮಾತ್ಮನದ ದರ್ಶನದ ಅಪೇಕ್ಷೆಯಿಂದ ಅತ್ರೆ ಒಳ್ಳೆ ರಾಗಬದ್ಧವಾಗಿ ಅತ್ತರಂತೆ. ಅಷ್ಟು ಸುಸ್ವರವಾಗಿ ರಾಗಬದ್ಧವಾಗಿ ಆ ಪರಮಾತ್ಮನನ್ನು ಹಾಡಿದ್ದಾರೆ, ಹಾಡಿ ಸಂತೋಷಪಡಿಸ್ತಾ ಇದ್ದಾರೆ. ಪರಮಾತ್ಮ ಇವರ ಅಹಂಕಾರ ಹೋಗಿದೆ, ನಾವೇ ಬಹಳ ದೇವರಿಗೆ ಬೇಕಾದವರು, ನಾವಿಲ್ಲದೇ ಇದ್ದರೆ ದೇವರಿಗೆ ಗತಿ ಇಲ್ಲ, ನಮ್ಮಿಂದ ಅವನಿಗೆ ಸುಖ ಅನ್ನುವ ಒಂದು ತಪ್ಪು ಭಾವನೆ ಇವರಲ್ಲಿ ಬಂದಿತ್ತು, ಅದು ಹೋಗಿದೆ. ನಾನು ಸ್ವತಂತ್ರ, ನಾನು ಆತ್ಮಾರಾಮ, ನನಗೆ ಯಾರೂ ಬೇಕಾಗಿಲ್ಲ, ನನ್ನಿಂದ ತಮಗೆ ಲಾಭ ಇದೆ, ತಮ್ಮ ಉದ್ಧಾರ ಇದೆ ಅನ್ನುವ ಕಲ್ಪನೆ ಅವರಿಗೆ ಬಂತು. ಅದು ಬರೋದಕ್ಕೆ ನಾನು ಅದೃಶ್ಯನಾದದ್ದು ಅಂತ ತಿಳಿದು ಪರಮಾತ್ಮ ಅವರಿಗೆ ತನ್ನ ದರ್ಶನವನ್ನು ಕೊಟ್ಟಿದ್ದಾನೆ. ಪರಮಾನಂದವಾಗಿದೆ, ಆ ಆನಂದಕ್ಕೆ ಮಿತಿಯಿಲ್ಲ. ಏನೋ ಸಣ್ಣ ಪುಟ್ಟ ವಸ್ತುಗಳು ಕಳೆದರೆ, ಒಂದು ಪಂಜ ಕಳೆದರೆ ಸಿಕ್ಕರೆ ಎಷ್ಟು ಆನಂದ ಪಡ್ತಾರೆ, ಅಂಥದ್ದು ಸಾಕ್ಷಾತ್ ಭಗವಂತ ಸಿಗುವವನೇ. ಅನಂತ ಜನ್ಮಗಳ ಸಾಧನೆಗೂ ಸಿಗದೇ ಇರುವಂತಹ ಪರಮಾತ್ಮ ಸಿಕ್ಕಿದ್ದಾನೆ ಅಂತಂದರೆ ಎಷ್ಟು ಆನಂದವಾಗಿರಬೇಕು ಅವರಿಗೆ. ಆ ಆನಂದಕ್ಕೆ ಮಿತಿಯಿಲ್ಲ. ಒಬ್ಬೊಬ್ಬರೂ ಕೃಷ್ಣನ ಪರಮಾತ್ಮನ ಒಬ್ಬರು ಕೈ ಹಿಡಿತಾರೆ, ಒಬ್ಬರು ಕಾಲು ಹಿಡಿತಾರೆ, ಒಬ್ಬರು ತಲೆ ಹಿಡಿತಾರೆ, ಒಬ್ಬರು ಹೊಡೆಸ್ಕೋತಾರೆ, ಒಬ್ಬರು ಒದಸ್ಕೋತಾರೆ. ಅಂತೂ ಕೃಷ್ಣ ಏನು ಮಾಡ್ತಾ ಇಲ್ಲ. ವಾದಿರಾಜರು ಅದನ್ನು ಸೂಚನೆ ಮಾಡ್ತಾರೆ.
ಇವರು ಕೃಷ್ಣನ ಕೈ ಹಿಡಿದು ತಾವು ಹೊಡೆಸಿಕೊಳ್ತಾರೆ, ತಮ್ಮ ತಲೆ ಮೇಲೆ ಕೈ ಇಟ್ಟು. ಕೃಷ್ಣ ಮಾತ್ರ ಸುಮ್ಮನೆ ಕಲ್ಲು ನಿಂತಾಗೆ ನಿಂತಿದ್ದಾನೆ, ಪ್ರತಿಮಾದೊಳಗೆ ನಿಂತಾಗೆ, ಇಲ್ಲಿ ನಿಂತಾನಲ್ಲ ಹಾಗೆ. ನನಗೆ ಕಾಮ ಇಲ್ಲ ಅಂತ ತೋರಿಸ್ತಾ ಇದ್ದಾನಂತೆ. ದೇವರೇನೂ ಮಾಡ್ತಾ ಇಲ್ಲ. ಅವರಷ್ಟೆಲ್ಲ ಚೇಷ್ಟೆಗಳನ್ನು ಮಾಡಿದ ಮೇಲೆ ಪರಮಾತ್ಮ ಅವರನ್ನು ಸಂತೋಷಪಡಿಸಿ ಅವರೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಅಂಥ ಅದರೊಳಗೆ ಮತ್ತೆ ಪ್ರಶ್ನೋತ್ತರಗಳನ್ನು ಮಾಡಿದ್ದಾರೆ, ತತ್ವಗಳನ್ನು ಕೇಳಿದ್ದಾರೆ. ಮೂರು ತರಹದ ಜನರು ಜಗತ್ತೊಳಗಿದ್ದಾರೆ, ಯಾರು ಶ್ರೇಷ್ಠರು ಅಂತ ಕೇಳ್ತಾರೆ ಗೋಪಿಕಾಸ್ತ್ರೀಯರು. ಕೆಲವರು ಸೇವೆ ಮಾಡುವವರಿಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾರೆ, ಸೇವೆ ಮಾಡದೇ ಇದ್ದರೂ ಕೂಡ ಅನುಗ್ರಹ ಮಾಡುವವರು ಕೆಲವರು, ಸೇವೆ ಮಾಡಿದರೂ ಅನುಗ್ರಹ ಮಾಡದೇ ಇದ್ದವರು ಕೆಲವರು. ಪರಸ್ಪರವಾಗಿ ತಾವು ಅವರಿಗೆ ಉಪಕಾರ ಮಾಡ್ತಾರೆ, ಅವರಿಂದ ತಾವು ಉಪಕಾರ ತೆಗೆದುಕೊಳ್ತಾರೆ. ಇವರು ಒಬ್ಬರು ತಾವು ಉಪಕಾರ ಮಾಡಿದರೂ ಮಾಡದೇ ಇರ್ತಾರೆ ಅಂಥವರು ಕೆಲವರು, ಉಪಕಾರ ಮಾಡಿದಾಗಷ್ಟೇ ಮಾಡುವವರು ಕೆಲವರು. ಹೀಗಿದ್ದಾಗ ಮಿಥೋ ಭಜಂತಿಯೇ ಸಖ್ಯ ಸ್ವಾರ್ಥೈಕ ಭಜತೋನು ಭಜಂತ್ಯೇಕೆ ಏಕ ಏತದ್ವಿಪರೇಯಂ ನೋಭಯಾಂಶ್ಚ ಭಜಂತ್ಯನ್ಯೇ ಏತನ್ನೋ ಬ್ರೂಹಿ ಸಾಧುಭೋಹೋ. ಇವರೊಳಗೆ ಯಾರು ಶ್ರೇಷ್ಠರು ಅಂತ ಕೃಷ್ಣ ಅಂತಾನೆ. ಯಾರು ಪರಸ್ಪರವಾಗಿ ಸ್ವಾರ್ಥದಿಂದ ಸೇವೆ ಮಾಡ್ತಾರೆ, ಸ್ವಾರ್ಥದಿಂದ ಮತ್ತೆ ಅನುಗ್ರಹ ಮಾಡ್ತಾರೆ, ಅವರಿಬ್ಬರೂ ಕೂಡ ನಿಜವಾದಂಥವರಲ್ಲ, ಅವರು ಸ್ವಾರ್ಥಪರಾಯಣರು. ಇನ್ನು ಭಜಂತ್ಯ ಅಭಜತೋ ಏವೈ, ತನಗೆ ಸೇವೆ ಮಾಡಲಿ ಮಾಡದಿರಲಿ, ಉಪಕಾರ ಮಾಡಲಿ ಮಾಡದೇ ಇರಲಿ, ಯಾರು ಅವರಿಗೆ ಅನುಗ್ರಹ ಮಾಡ್ತಾರೆ, ಉಪಕಾರ ಮಾಡ್ತಾರೆ, ಅವರು ನಿಜವಾಗಿರತಕ್ಕಂತಹ ಕರುಣಾಳಗಳು. ಪಿತರೋ ಯಥಾ ಭಜಂತ್ಯಭಜತೋ ಏವೈ ಕರುಣಾ ಪಿತರೋ ಯಥಾ. ತಂದೆ ತಾಯಿಗಳು ಹೇಗೆ ಮಕ್ಕಳು ತಮಗೆ ಉಪಕಾರ ಮಾಡ್ತಾರೋ ಮಾಡೋದಿಲ್ವೋ, ದೊಡ್ಡವರಾದ ಮೇಲೆ ತಮ್ಮನ್ನು ಇಟ್ಕೋತಾರೋ ಇಟ್ಕೊಳ್ಳೋದಿಲ್ವೋ, ಸಾಕ್ತಾರೋ ಸಲಹತಾರೋ ಇಲ್ಲವೋ, ಏನೂ ವಿಚಾರ ಮಾಡೋದಿಲ್ಲ. ಮುಂದಿನ ಉಪಕಾರದ ಅಪೇಕ್ಷೆಯನ್ನು ಏನೂ ಮಾಡದೆ ಕೇವಲ ಕಾರುಣ್ಯದಿಂದ ಪ್ರೀತಿಯಿಂದ ತಂದೆ ತಾಯಿಗಳು ಮಕ್ಕಳನ್ನು ಬೆಳೆಸುವಂತೆ ಯಾರು ಪರೋಪಕಾರ ಮಾಡ್ತಾರೆ, ಯಾವ ಅಪೇಕ್ಷೆ ಇಲ್ಲದೆ ಪರೋಪಕಾರ ಮಾಡ್ತಾರೋ ಅವರು ಉತ್ತಮರು. ಉಪಕಾರ ಮಾಡಿಸಿಕೊಳ್ಳುವ ಅಪೇಕ್ಷೆಯಿಂದ ಯಾರು ಉಪಕಾರ ಮಾಡ್ತಾರೋ ಅವರು ಮಧ್ಯಮರು. ಉಪಕಾರ ಮಾಡಿಸಿಕೊಂಡೂ ಯಾರು ಉಪಕಾರ ಮಾಡೋದಿಲ್ಲ ಅವರು ಅಧಮರು. ಆದರೆ ಅದರೊಳಗೆ ಎರಡು ಭಾಗ ಅಂತ ಕೃಷ್ಣ ಹೇಳ್ತಾನೆ. ಉಪಕಾರ ಮಾಡಿಸಿಕೊಂಡು ಮಾಡದೇ ಇದ್ದವರೊಳಗೆ ಇಬ್ಬರಿದ್ದಾರೆ. ಒಬ್ಬರು ಕೃತಘ್ನರು, ದ್ರೋಹಿಗಳು, ಭೂತದ್ರೋಹಿಗಳು. ಇನ್ನು ಕೆಲವರಿದ್ದಾರೆ ಅಸಂಪ್ರಜ್ಞಾತ ಸಮಾಧಿಸ್ಥರಿದ್ದಾರೆ. ಅಂದರೆ ಬರೀ ಜ್ಞಾನಿಗಳಲ್ಲ, ಬರೀ ಸಮಾಧಿಸ್ಥರಲ್ಲ, ಅಸಂಪ್ರಜ್ಞಾತ ಸಮಾಧಿ ಅಂತ ಅವರ ಮೈ ಮೇಲೆ ಎಚ್ಚರ ಇಲ್ಲದೆ ಯೋಗದೊಳಗೆ ರತರಾಗಿರ್ತಾರೆ, ಕಣ್ಣೇ ತೆಗೆಯೋದಿಲ್ಲ ಅವರು. ಅವರಲ್ಲಿ ಕೂತು ಧ್ಯಾನ ಮಾಡ್ತಾರೆ ಅಂತ ಸುತ್ತಲೂ ಬೇಕಾದಷ್ಟು ನೀವು ಸಾರಿಸ್ರಿ, ಸ್ವಚ್ಛ ಮಾಡಿರಿ, ಬೇಕಾದಷ್ಟು ಅನುಕೂಲತೆಗಳನ್ನು ಮಾಡಿಕೊಡ್ರಿ, ಅವರ ಮನೆ ಸ್ವಚ್ಛ ಮಾಡಿರಿ, ಅವರ ಮಕ್ಕಳಿಗೆ ಉಪಕಾರ ಮಾಡಿರಿ, ಮೊಮ್ಮಕ್ಕಳಿಗೆ ಉಪಕಾರ ಮಾಡಿರಿ, ಅವ್ರಿಗೆ ಏನು ಗೊತ್ತೇ ಇರೋದಿಲ್ಲ, ನೀವೇನು ಮಾಡ್ತೀರಿ ಅಂತ ನೋಡೋದಿಲ್ಲ ಅವರು. ದೇವರು ನಿಮಗೆ ಅನುಗ್ರಹ ಮಾಡ್ತಾನೆ, ಅವರಿಗೆ ಸೇವೆ ಮಾಡಿದ್ದಕ್ಕಿಲ್ಲ ಅಂತಲ್ಲ, ಅಂಥವ್ರು ಯಾರು ಸಿಗುವುದಿಲ್ಲ ಅಂತ ಇಟ್ಕೊಳ್ರಿ ಈಗ. ಆದರೆ ಅಂಥವರ ಸೇವೆಯನ್ನು ಮಾಡಿದ್ದಕ್ಕೆ ದೇವರ ಅನುಗ್ರಹ ಮಾಡ್ತಾನೆ. ಆದರೆ ಅವರು ನಿಮಗೇನು ಮಾತಾಡಿಸಲಿಲ್ಲ, ಅನುಗ್ರಹ ಮಾಡಲಿಲ್ಲ, ನೋಡಲಿಲ್ಲ ಅಂತ ಎಂಥ ಕೃತಜ್ಞರು ಅಂತ ಅನ್ನಬಾರದು. ಯಾಕೆಂದರೆ ನೀವು ಮಾಡಿದ್ದೇ ಗೊತ್ತಿರುವುದಿಲ್ಲ ಅವ್ರಿಗೆ.
ಅವರು ಅಸಂಪ್ರಜ್ಞಾತ ಸಮಾಧಿಸ್ಥರು, ಅಂಥವರಿಗೆ ದೋಷ ಇಲ್ಲ. ಆದರೆ ಯಾರು ಎಚ್ಚರದಲ್ಲಿದ್ದು ಎಲ್ಲ ಗೊತ್ತಾಗಿಯೂ ಕೂಡ ಉಪಕಾರ ಮಾಡಿಸಿಕೊಂಡು ಮಾಡೋದಿಲ್ಲ, ಅವರು ಮಾತ್ರ ಮಹಾನೀಚರು ಎಂಬುದಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದನ್ನೇ ಒಬ್ಬ ಕವಿ ಹೇಳಿದ, ಏತೇ ಸತ್ಪುರುಷಾ ಪರಾರ್ಥ ಘಟಕಾಹ ಸ್ವಾರ್ಥಾನ್ ಪರಿತ್ಯಜ್ಯಯೇ. ಸ್ವಾರ್ಥ ಬಿಟ್ಟು ಯಾರು ಪರೋಪಕಾರ ಮಾಡ್ತಾರೋ ಅವರು ಸತ್ಪುರುಷರಂತೆ. ಏತೇ ಸತ್ಪುರುಷಾ ಪರಾರ್ಥ ಘಟಕಾಹ ಸ್ವಾರ್ಥಾನ್ ಪರಿತ್ಯಜ್ಯಯೇ. ಇನ್ ಕೆಲವರಿದ್ದಾರೆ, ಅವರು ಸ್ವಾರ್ಥಕ್ಕೆ ವಿರೋಧವಾಗದೇ ಇದ್ದಂತೆ ಇನ್ನೊಬ್ಬರಿಗೂ ಉಪಕಾರ ಮಾಡ್ತಾರೆ. ತಮ್ಮದು ಕೆಲಸ ಮಾಡ್ಕೋತಾರೆ, ಇನ್ನೊಬ್ರದ್ದು ಕೆಲಸ ಮಾಡ್ತಾರೆ. ತಮ್ಮ ಕೆಲಸ ಕೆಟ್ಟರ ಅಡ್ಡಿ ಇಲ್ಲ, ಇನ್ನೊಬ್ಬರ ಕೆಲಸ ಆಗಲಿ ಎನ್ನುವವರು ಸತ್ಪುರುಷರು, ಉತ್ತಮರಂತೆ. ಯಾರು ತಮ್ಮ ಕೆಲಸನೂ ಮಾಡಿಕೊಂಡು ಇನ್ನೊಬ್ಬರದು ಮಾಡ್ತಾರೆ ಅವರು ಮಧ್ಯಮರು. ಇನ್ನು ತೇಮೀ ಮಾನವ ರಾಕ್ಷಸಾಹ ಪರಹಿತಂ ಸ್ವಾರ್ಥಾಯ ನಿಘ್ನಂತಿಯೇ. ಇನ್ನು ಮೂರನೇದವರಿದ್ದಾರಲ್ಲ, ಅವರು ಮಾನವ ರಾಕ್ಷಸರಂತವರು. ಯಾರು ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಹಿತವನ್ನು ಯಾರು ಕೆಡಿಸ್ತಾರೆ ಅವರು ರಾಕ್ಷಸರಂತ, ಅಂದರೆ ಅಧಮರು ಅಂತ ಅರ್ಥ. ಇನ್ನು ನಾಲ್ಕನೇದವರಿದ್ದಾರೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ ಅಂತಾರೆ. ಏತುಘ್ನಂತಿ ನಿರರ್ಥಕಂ ಪರಹಿತಂ ತೇಕೇನ ಜಾನೀಮಹೇ. ಸ್ವಾರ್ಥವನ್ನ ಕೆಡಿಸಿಕೊಂಡು ಪರಾರ್ಥವನ್ನು ಮಾಡುವವರು ಉತ್ತಮರು, ಸ್ವಾರ್ಥ ಪರಾರ್ಥ ಎರಡನ್ನೂ ನೋಡಿಕೊಳ್ಳುವವರು ಮಧ್ಯಮರು, ಸ್ವಾರ್ಥಕ್ಕಾಗಿ ಪರಾರ್ಥವನ್ನು ಕೆಡಿಸುವವರು ಅಧಮರು. ಸ್ವಾರ್ಥನೂ ಇಲ್ಲ ಪರಾರ್ಥನೂ ಇಲ್ಲ, ಒಟ್ಟು ಹಾಳು ಮಾಡಿಬಿಡೋದು ಎಲ್ಲರೂ, ನಮಗೂ ಇಲ್ಲ ಇನ್ನೊಬ್ಬರಿಗೂ ಇಲ್ಲ ಅಂತ ಮಾಡುವವರಿದ್ದಾರಲ್ಲ, ಅವರಿಗೆ ಹೆಸರೇ ಗೊತ್ತಿಲ್ಲ ನನಗೆ ಅಂತ ನಾವು. ಹಾಗೆ ವಿಚಿತ್ರವಾದ ಜನರು ಜಗತ್ತಿನೊಳಗಿದ್ದಾರೆ. ನೀ ಯಾರು ಅಂತ ಕೇಳಿದರು ಕೃಷ್ಣನಿಗೆ. ನಾನ್ಯಾರ? ನಾನು ನನ್ನ ಸೇವೆ ಮಾಡಿದರೂ ಪ್ರತಿಯಾಗಿ ನಾನು ಉಪಕಾರ ಮಾಡದೇ ಇದ್ದ ವ್ಯಕ್ತಿಯಿಂದ. ಇದೇನು ದೇವರು ಹೀಗೆ ಹೇಳ್ಕೊಳ್ತಾ ಇದ್ದಾನೆ? ತನ್ನ ಮಾತಿನ ವಿವರಣೆಯನ್ನು ತಾನೇ ಮಾಡ್ತಾನೆ. ಇದರರ್ಥ, ಯಾರಾದರೂ ನನಗೆ ಸೇವೆ ಮಾಡಿದರೆ ನೇರವಾಗಿ ಎದುರಿಗೆ ಬಂದು ಅವರ ಮನೆಯಲ್ಲಿ ಕುಳಿತು ನಾನು ಕೊಡೋದಿಲ್ಲ, ಆದರೆ ನನ್ನ ಸೇವೆ ವ್ಯರ್ಥ ಹೋಗುವುದಿಲ್ಲ. ನಾನೇನು ಅವರ ಮನೆಗೆ ಹೋಗಿ ನಾನು ನೀರು ಹಾಕೋದಿಲ್ಲ, ಅವರಿಗೆ ಹಾಲು ಕೊಡೋದಿಲ್ಲ, ಅವರಿಗೆ ತಿನ್ಲಿಕ್ಕೆ ಕೊಡೋದಿಲ್ಲ, ಬಾಯಿಯೊಳಗೆ ತುತ್ತಿಡುವುದಿಲ್ಲ, ಆದರೆ ನನ್ನ ಸೇವೆ ಮಾಡಿದ್ದು ಒಂದೂ ವ್ಯರ್ಥವಾಗೋದಿಲ್ಲ. ಕಲ್ಪವೃಕ್ಷದ ಸೇವೆಯನ್ನು ಮಾಡಿದವರಿಗೆ ಸೇವೆಗೆ ಅನುಗುಣವಾಗಿ ಫಲ ಸಿಗುವಂತೆ ನನ್ನ ಸೇವೆಗೆ ಫಲ ಸಿಗೋದು ನಿಶ್ಚಿತ, ಆದರೆ ಪ್ರತ್ಯಕ್ಷವಾಗಿ ಬಂದು ನಾನು ಫಲ ಕೊಡ್ತೇನೆ ಅಂತ ತಿಳಿಯಬೇಡಿ, ಅವ್ಯಕ್ತವಾಗಿ ನಾನು ಅನುಗ್ರಹ ಮಾಡ್ತೇನೆ ಎಂಬುದಾಗಿ ತತ್ವೋಪದೇಶವನ್ನು ಪರಮಾತ್ಮ ಮಾಡಿದ್ದಾನೆ ಗೋಪಿಕಾಸ್ತ್ರೀಯರಿಗೆ ಮಧ್ಯದೊಳಗೆ. ಹೀಗೆ ಅವರ ಜೊತೆಗೆ ವಿಹಾರವನ್ನು ಮಾಡಿ ಪರಮಾತ್ಮ ಕ್ರೀಡೆಯನ್ನೆಲ್ಲ ಮಾಡ್ತಾ ಇದ್ದ ಕಥೆಯನ್ನು ಶುಕಾಚಾರ್ಯರು ವರ್ಣನೆ ಮಾಡಿದಾಗ ಪರೀಕ್ಷಿದ್ರಾಜರು ಕೊನೆಗೆ ಕೇಳ್ತಾರೆ, ನಿನ್ನೆ ಕೇಳಿದ ವಿಷಯವನ್ನೇ ಭಾಗವತದ ಮೂಲದಿಂದ ನಾವು ಅರ್ಥ ಮಾಡಬೇಕು. ಇದು ಹೇಗೆ ಕೃಷ್ಣ ಮಾಡಿದ?
ಧರ್ಮಸೇತುವಿನ ಸ್ಥಾಪನೆಗಾಗಿ ಅವತಾರ ಮಾಡಿದ ಕೃಷ್ಣ ಪರಮಾತ್ಮ ಲೋಕವಿರುದ್ಧವಾದ ರೀತಿಯಲ್ಲಿ ಹೀಗೆ ರಾತ್ರಿ ಕಾಲದಲ್ಲಿ ಸ್ತ್ರೀಯರ ಜೊತೆಗೆ ವಿಹಾರ ಮಾಡಿದನಲ್ಲ, ಇದು ಹೇಗೆ ಸರಿ? ಅಷ್ಟಕ್ಕೂ ಅವನಿಗೇನು ಬೇಕಾಗಿತ್ತು? ಆತ್ಮಾರಾಮ ಯದುಪತಿ, ಸ್ವರಮಣನಾದ ವ್ಯಕ್ತಿಗೆ ಇದು ಬೇಕಾಗಿರಲಿಲ್ಲ. ಅವನಿಗೆ ದೋಷ ಇಲ್ಲ ಸರಿ, ಆದರೆ ಯಾಕೆ ಮಾಡಿದ, ಇದರ ಉದ್ದೇಶ ಏನಿತ್ತು? ಅದನ್ನು ನಾವು ಶ್ರೀಮದಾಚಾರ್ಯರ ವಾಣಿಯಲ್ಲಿ ನಿನ್ನೆ ತಿಳಿದಿದ್ದೇವೆ. ಅವರ ತಪಸ್ಸು ಮಾಡಿದ್ದು, ಅದಕ್ಕೆ ದೇವರು ವರ ಕೊಟ್ಟದ್ದು, ಅದೆಲ್ಲ ಹಿಂದಿನ ಭಾಗ ಇದೆ. ಶುಕಾಚಾರ್ಯರು ಸ್ಥೂಲವಾಗಿ ಮೊದಲಿಗೆ ಉತ್ತರವನ್ನು ಕೊಡ್ತಾರೆ. ಧರ್ಮವ್ಯತಿಕ್ರಮೋ ದೃಷ್ಟ ಈಶ್ವರಾಣಂಚ ಸಾಹಸಂ ತೇಜೀಯಸಾಂ ನ ದೋಷಾಯ ವನ್ಹೇಹೇ ಸರ್ವಭುಜೋ ಯಥಾ. ಭಗವಂತನ ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ಮಹಾತ್ಮರು, ತಪಸ್ವಿಗಳೇ ಎಷ್ಟೋ ತಪ್ಪುಗಳನ್ನು ಮಾಡ್ತಾರೆ. ಅವರು ಮಾಡಿದಂತಹ ತಪ್ಪುಗಳಿಗೇನೇ ಅವರಿಗೆ ಲೇಪವಾಗೋದಿಲ್ಲ ಅಂತಿದೆ. ತದಧಿಗಮ ಉತ್ತರ ಪೂರ್ವಾಘಯೋ ಅಶ್ಲೇಷ ವಿನಾಶೌ ತದ್ವ್ಯಪದೇಶಾತ್ ಎಂಬುದಾಗಿ ಸೂತ್ರ ಹೇಳುತ್ತದೆ ಬ್ರಹ್ಮಸೂತ್ರದಲ್ಲಿ. ಪರಮಾತ್ಮನ ಜ್ಞಾನವಾದ ಮೇಲೆ, ಅಪರೋಕ್ಷ ಜ್ಞಾನವಾದ ಮೇಲೆ, ದೇವರ ಸಾಕ್ಷಾತ್ಕಾರ ಮಾಡಿಕೊಂಡ ಮೇಲೆ ಆ ದೇವರ ಅನುಗ್ರಹದಿಂದ ಅವರಿಗೇನೊಂದು ಸಾಮರ್ಥ್ಯ ಬಂದಿರುತ್ತದೆ ಅಂದರೆ, ಹಿಂದೆ ಮಾಡಿದ ಪಾಪಗಳನ್ನೆಲ್ಲ ಕಳೆದುಕೊಳ್ತಾರೆ, ಮುಂದೆ ಮಾಡುವ ಪಾಪಗಳೂ ಅವರಿಗೆ ಹತ್ತುವುದಿಲ್ಲ, ಲೇಪವಾಗುವುದಿಲ್ಲ ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಅಂತಹ ತೇಜಸ್ವಿಗಳಿಗೆ, ದೇವತೆಗಳಿಗೆ, ಋಷಿಗಳಿಗೆ, ಮುನಿಗಳಿಗೆ, ಜ್ಞಾನಿಗಳಿಗೇನೇ ಈ ಮಹಿಮೆ ಇದೆ. ವನ್ಹೇ ಸರ್ವಭುಜೋ ಯಥ. ಅದನ್ನೆಲ್ಲ ತಿನ್ನಬಾರ್ದಪ್ಪ, ಹೊಟ್ಟೆಗೆ ಚಲೋ ಅಲ್ಲ ಅದು ಅಂತ.